ನಮಸ್ತೆ ಸ್ನೇಹಿತರೆ, KLN Updates ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಗೆ ಸ್ವಾಗತ. ಗಣರಾಜ್ಯೋತ್ಸವ ಅಂದರೆ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ರಂಜಿಸೋದು ಸರ್ವೇ ಸಾಮಾನ್ಯ. ಆದರೆ ಇಲ್ಲೊಬ್ಬರು ಜನಪ್ರತಿನಿಧಿ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಬೇರೆ ಪಕ್ಷದ ಚಿಹ್ನೆ ಕಂಡು ಜಾಸ್ತಿ ಉರಿ ಉರಿ ಆಗ್ಬಿಟ್ಟಿದ್ದಾರೆ. ಆ ಮಹಾನುಭಾವ ಜನಪ್ರತಿನಿಧಿ ಯಾರು, ಇಷ್ಟಕ್ಕೂ ಅಲ್ಲಿ ಆಗಿದ್ದೇನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಜನವರಿ 26ರಂದು ಹಾಸನ ಜಿಲ್ಲೆಯ ಅರಸೀಕೆರೆಯ ಟೌನ್ ಸ್ಟೇಡಿಯಂನಲ್ಲಿ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಯೋಜಿಸಿದರು. ಈ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ ಶಾಸಕ ಶಿವಲಿಂಗೇಗೌಡರು ಆಗಮಿಸಿದರು. ಕಾರ್ಯಕ್ರಮದಲ್ಲಿ ಶ್ರೀ ಚಂದ್ರಶೇಖರ ಭಾರತಿ ಅಂತಾರಾಷ್ಟ್ರೀಯ ಶಾಲೆಯ ವಿದ್ಯಾರ್ಥಿಗಳು ನೃತ್ಯದ ಹಾಡಿಗೆ ಸಂಬಂಧಪಟ್ಟಂತೆ ಅವರು ಕಮಲದ ಹೂ ಹಾಗೂ ನವಿಲುಗರಿಯನ್ನು ಕೈಯಲ್ಲಿ ಹಿಡಿದು ನೃತ್ಯ ಮಾಡಿದ್ದಾರೆ. ಇದನ್ನು ಕಂಡ ಶಾಸಕ ನಂಜೇಗೌಡರು ಸಿಕ್ಕಾಪಟ್ಟೆ ಭೂಮಿ ಆಕಾಶ ಒಂದಾದಂತೆ ಗುಡುಗಿದ್ದಾರೆ. ಶಿಕ್ಷಕರ ಜೊತೆ ವಾಗ್ವಾದಕ್ಕೂ ಇಳಿದಿದ್ದಾರೆ. ಮಕ್ಕಳು ಹಿಡಿದ ಕಮಲದ ಚಿತ್ರ ಅವರಿಗೆ ಬಿಜೆಪಿ ಪಕ್ಷದ ಚಿಹ್ನೆಯಂತೆ ಕಾಣಿಸಿದೆ. ಅಲ್ಲ ಸ್ವಾಮಿ, ಮಕ್ಕಳ ನೃತ್ಯವನ್ನು ನೃತ್ಯದಂತೆ ಕಾಣಬೇಕು, ಅದನ್ನು ಬಿಟ್ಟು ಪಾಪ ಮುಗ್ಧ ಮಕ್ಕಳ ನೃತ್ಯದಲ್ಲೂ ರಾಜಕೀಯ ಬೆರಕೆ ಮಾಡ್ತೀರಾ ಅಂದರೆ ನಿಮಗೆ ಏನು ಹೇಳ್ಬೇಕೋ ಗೊತ್ತಾಗ್ತಿಲ್ಲ. ಇನ್ನು ಶಾಸಕ ಶಿವಲಿಂಗೇಗೌಡ ದಶಾವತಾರ ಇಷ್ಟಕ್ಕೆ ಮುಗಿಯೋದಿಲ್ಲ. ಕಮಲ ಚಿಹ್ನೆ ಪಾರ್ಟಿಗೆ ಸೇರಿದ್ದು, ಅದನ್ನು ನೃತ್ಯ ಪ್ರದರ್ಶನದಲ್ಲಿ ಏಕೆ ಬಳಸಿದ್ದೀರಾ? ಅದರ ಬಗ್ಗೆ ನನಗೆ ಮೊದಲೇ ತಿಳಿಸ್ಬೇಕಾಗಿತ್ತು. ನೃತ್ಯ ಪ್ರದರ್ಶನಗಳಿಗೆ ಚಿಹ್ನೆಗಳನ್ನು ಆಯ್ಕೆ ಮಾಡುವ ಮೊದಲು ಶಿಕ್ಷಕರು ತಿಳಿದಿರಬೇಕು. ತಪ್ಪು ಮಾಡಿದ್ದೇನೆ ಅಂತ ಒಪ್ಕೊಳ್ಳಿ ಅಂತ ಶಿವಲಿಂಗೇಗೌಡರು ಶಿಕ್ಷಕರ ಜೊತೆ ವಾಗ್ವಾದ ನಡೆಸಿದ್ದಾರಂತೆ. ಇದಕ್ಕೆ ಸಂಬಂಧಪಟ್ಟಂತೆ ಕಮಲ ರಾಷ್ಟ್ರೀಯ ಹೂವು ಮತ್ತು ನವಿಲು ರಾಷ್ಟ್ರೀಯ ಪಕ್ಷಿಯಾಗಿದೆ, ಅದರಿಂದ ನಾವು ನೃತ್ಯದಲ್ಲಿ ಬಳಸಿದ್ದೇವೆ ಅಂತ ಶಿಕ್ಷಕರು ಸಮಜಾಯಿಸಿ ಕೊಡೋದಕ್ಕೆ ಹೋಗಿದ್ದಾರೆ. ಕಳೆದ 2 ದಿನಗಳಿಂದ ನಡೆದ ತಾಲೀಮು ವೇಳೆ ವಿದ್ಯಾರ್ಥಿಗಳು ಹೂವನ್ನು ಬಳಸಿದ್ರು. ರಿಹರ್ಸಲ್ ವೇಳೆ ಯಾರೂ ಸಹ ಆಕ್ಷೇಪ ಮಾಡಿಲ್ಲ ಅಂತ ಶಿಕ್ಷಕರು ಶಾಸಕರೊಂದಿಗೆ ವಾಗ್ವಾದ ನಡೆಸಿದ್ದಾರೆ. ಆದರೂ ಶಾಸಕರು ಅದು ತಪ್ಪು ಎಂದು ಶಿಕ್ಷಕರೊಂದಿಗೆ ವಾದ ಮಾಡಿದ್ದಾರಂತೆ. ಶಾಲಾ ಶಿಕ್ಷಕಿಯನ್ನ ತರಾಟೆಗೆ ತೆಗೆದುಕೊಂಡು ಕಮಲ ಯಾವ ಪಕ್ಷದ ಚಿಹ್ನೆ, ಯಾವ ಸೀಮೆ ನಾಗರಿಕರು ಅಂತ ಹಿಗ್ಗಾಮುಗ್ಗಾ ಪ್ರಶ್ನೆ ಮಾಡಿದ್ದಾರೆ. ನಿಮಗೆ ನೋಟಿಸ್ ಕೊಡಬೇಕಾಗುತ್ತೆ ಅಂತಾನೂ ಎಚ್ಚರಿಕೆ ನೀಡಿದ್ದಾರಂತೆ. ತಹಸೀಲ್ದಾರ್ ಸಂತೋಷ್ ಮಧ್ಯಪ್ರವೇಶಿಸಿ ಒಂದು ಧರ್ಮ ಒಂದು ಪಕ್ಷದ ಚಿಹ್ನೆ ಹೈಲೈಟ್ ಮಾಡಬಾರ್ದು ಅಂತ ಉರಿಯೋ ಬೆಂಕಿಗೆ ತುಪ್ಪ ಸುರಿದಿದ್ದಾರಂತೆ. ಇದಕ್ಕೆ ಪ್ರತಿಕ್ರಿಯಿಸಿದ ಶಿಕ್ಷಕಿ ಲಕ್ಷ್ಮಿ, ನಿನ್ನೆ ಮೊನ್ನೆ ನೃತ್ಯ ನೋಡಿದವರು ಹೇಳಿದರೆ ಅದನ್ನು ಬಳಸ್ತಾ ಇರಲಿಲ್ಲ, ಸಭೆಯಲ್ಲಿ ಸೂಚನೆ ನೀಡಿದ್ದರೆ ಚಿಹ್ನೆ ಬಳಸ್ತಾ ಇರಲಿಲ್ಲ ಅಂತ ಉತ್ತರ ಕೊಟ್ರಂತೆ. ಅದೇನೇ ಇರಲಿ ಸ್ನೇಹಿತರೆ, ಆ ಶಾಲೆಯ ವಿದ್ಯಾರ್ಥಿಗಳು ಅತ್ಯುತ್ತಮ ನೃತ್ಯಕ್ಕಾಗಿ ಮೊದಲ ಬಹುಮಾನ ಪಡೆದಿದ್ರಂತೆ. ಆದರೆ ಈ ಮಹಾನುಭಾವರ ಆಕ್ಷೇಪದ ನಂತರ ತಾಲೂಕು ಆಡಳಿತ 4ನೇ ಬಹುಮಾನ ನೀಡಿದೆ. ಏನು ಹೇಳಬೇಕು ಇದಕ್ಕೆ? ಅಲ್ರಿ ಸ್ವಾಮಿ, ವಿದ್ಯಾರ್ಥಿಗಳ ಮನಸ್ಸಲ್ಲಿ ಬರೀ ನೃತ್ಯವನ್ನು ಗುರಿಯಾಗಿಸಿ ಆ ಪಕ್ಷ ಈ ಪಕ್ಷ ಅಂತ ರಾಜಕೀಯ ಕೊಳಕನ್ನು ತುಂಬಿಟ್ರೆ ಸರಿನೇನ್ರಿ? ಅದೇನೋನಪ್ಪ, ಮಾಡೋದು ಅನಾಚಾರ, ಮನೆ ಮುಂದೆ ಬೃಂದಾವನ ಅಂದಂಗೆ ಶಾಸಕ ಶಿವಲಿಂಗೇಗೌಡರು ತಮ್ಮ ವ್ಯಕ್ತಿತ್ವವನ್ನು ಅವರೇ ಪ್ರದರ್ಶನ ಮಾಡಿಕೊಂಡಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಗೆ ನಿಮ್ಮ ಮುಂದೆ ಬರ್ತೀನಿ.